ಈ ಕಾರ್ಯಕ್ರಮ ನಡೀತಾ ಇದೆ. ಬಂದಿರುವಂತ ನಿಮ್ಮೆಲ್ರಿಗೂ ಸಹ ಇಲ್ಲಿ ಇಲ್ಲಿ ಪತ್ರಕರ್ತರು ಬಂದಿದ್ದೀರಿ, ಸಾಕಷ್ಟು ಜನ ಹಿರಿಯ ಹೋರಾಟಗಾರರು, ಕಲಾವಿದರು ಎಲ್ಲರೂ ಬಂದಿದ್ದೀರಿ. ದ್ವೇಷ ಬಿಟ್ಟು, ದ್ವೇಷ ಬಿಟ್ಟು, ದ್ವೇಷ ಬಿಟ್ಟು, ದ್ವೇಷ ಬಿಟ್ಟು, ದ್ವೇಷ ಬಿಟ್ಟು ನಗಾರಿಯನ್ನು ಬಾರಿಸುವ ಮೂಲಕ ಇಪ್ಪತ್ನಾಲ್ಕು.
ಈ ಉದ್ಘಾಟನಾ ಭಾಷಣ ಯಾಕೆ ಉದ್ಘಾಟನಾ ಭಾಷಣವನ್ನ ನನ್ನ ಗೆಳೆಯರಾದ ಪ್ರಕಾಶ್ ಜಯಪ್ರಕಾಶ್ ಬಂಜಗೆರೆ ಜಯಪ್ರಕಾಶ್ ಅವರು ಎಷ್ಟು ಕರಾರುವಾಕ್ಕಾಗಿ ಹೇಳಬೇಕಾದ ಎಲ್ಲ ಮಾತುಗಳನ್ನ ನ್ಯಾಯಯುತವಾಗಿ, ಸಂವಿಧಾನಾತ್ಮಕವಾಗಿ ತಲುಪಿಸಿದ್ದಾರೆ.
ನನಗೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ನಾಯಕರ ಹೆಸರುಗಳನ್ನು ಚಿಕ್ಕದಾಗಿ ಮಾಡಿ ಹೇಳೋದು ಅಭ್ಯಾಸ. ನನಗೆ ಸಂವಿಧಾನವನ್ನ ನೀವು ಹಾಡುಗಳಲ್ಲಿ, ನಾಟಕಗಳಲ್ಲಿ, ಕಲೆಗಳಲ್ಲಿ ತನ್ನಿ ಅಂತ ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನನಗೆ ಆಜ್ಞೆ ಮಾಡಿದ್ರು. ನೀವು ಸಂವಿಧಾನವನ್ನ ಹಾಡುಗಳಲ್ಲಿ ತರಬೇಕು, ಶುರು ಮಾಡಿದ್ರು. ಅದೇ ಇಷ್ಟೊತ್ತು ಕೇಳೋದಲ್ಲ ಅಂತ ಸುಮಾರು ನೂರು ಹಾಡುಗಳನ್ನು ಮಾಡಿದ್ರು. ಅದು ಮುಂದೆ ನಿಮಗೆ ಬರುತ್ತೆ. ಈ ಜಸ್ಟಿಸ್ ನಾಗಮೋಹನ್ ದಾಸ್ ಉದ್ದಕ್ಕೆ ಹೇಳಕ್ಕಾಗದೆ ನಾನು N M D N M D ಅಂತ ಎಲ್ಲ ಕಡೆ ಹೇಳಿದೆ. ಅದು ಈಗ ಜನಪ್ರಿಯವಾಗಿದೆ, ಹೇಳಕ್ ಚೆನ್ನಾಗಿದೆ ಅಲ್ವಾ ಎನ್ ಎಂ ಡಿ. ಅದೇ ತರ ನಮ್ಮ ಬೇಲೂರು ಮಹಾದೇವ್ ಸರ್ ಅವರು ಅವರು ಒಂದು ಸಂದರ್ಶನದಲ್ಲಿ ನಿಮ್ಮ ಧರ್ಮ ಯಾವುದು ಅಂತ ಕೇಳಿದ್ರು. ಅದಕ್ಕೆ ಅವ್ರು ನಕ್ಬಿಟ್ಟು ಬೌದ್ಧ ಧರ್ಮ ಮತ್ತು ಲಿಂಗಾಯತ ಧರ್ಮ ಎರಡೂ ಸೇರಿ ಮದುವೆ ಆಗ್ಬಿಟ್ಟು ಅಲ್ಲಿ ಹುಟ್ಟೋ ಹೊಸ ಮಗು ಇದೆಯಲ್ಲ ಅದು ನನ್ನ ಧರ್ಮ ಅಂತ. ಅದು ಎಷ್ಟು ಚೆನ್ನಾಗಿದೆ. ಅವ್ರ ಹೆಸರು ದೇವನೂರು ಮಹಾದೇವ್ ಅಂತ. ನಾನೇನ್ ಮಾಡಿದೆ, ಅದನ್ನ ಚಿಕ್ಕದ್ ಮಾಡಿ ಡಿ ಎಂ ಡಿ ಹಾಡುಗಳಲ್ಲಿ ಅವರು ಎನ್ ಎಂ ಡಿ, ಇವರು ಡಿ ಎಂ ಡಿ. ನನಗೆ ಇವರು ಕಂಡ್ರೆ ಬಹಳ ಇಷ್ಟ. ಯಾರು? ನಮ್ಮ ಜಯಪ್ರಕಾಶ್. ಅವ್ರ ಹೆಸರೇ ನಮಗೆ ಸ್ಫೂರ್ತಿ. ಯಾಕೆಂದ್ರೆ ಅವ್ರ ಹೆಸರಲ್ಲಿ ಜಯಪ್ರಕಾಶ್ ನಾರಾಯಣ್ ಇದ್ದಾರೆ. ಆ ಆ ಹೆಸರೇ ಇಡೀ ಭಾರತಕ್ಕೆ ಸಂವಿಧಾನದ ಮಹತ್ವ, ಹೋರಾಟದ ಮಹತ್ವ ಮತ್ತು ಪ್ರಜಾಪ್ರಭುತ್ವದ ರಕ್ಷಣೆಯ ಮಾರ್ಗ ಇವೆಲ್ಲ ತೋರಿಸ್ಕೊಟ್ಟಂಥವ್ರು ಜಯಪ್ರಕಾಶ್ ನಾರಾಯಣ್. ಯೋಚನೆ ಮಾಡಿ ಮಾಡಿ ಈ ಬಂಜಗೆರೆ ಅದು ಚೆನ್ನಾಗಿದೆ, ಬಂಜ ಮತ್ತು ಗೆರೆ, B G J P, B J P ಅನ್ನೋ ಬದಲು ಬಿ ಜಿ ಜೆ ಪಿ ಅಂದ್ಬಿಡೋಣ. ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ ಅವ್ರನ್ನ ಸ್ವಲ್ಪ ನಗಿಸ್ಬೇಕಿತ್ತು, ಅದಕ್ಕೋಸ್ಕರ ಹೇಳಿದೆ. ಅವರು ನಮ್ಮ ಕಾಲದ ಅತಿ ದೊಡ್ಡ ವಾಗ್ಮಿ ಮತ್ತು ಹೋರಾಟಗಾರ. ನನ್ನ ಎಲ್ಲ ಕನಸುಗಳ ಹಿಂದೆ ಅವರಿದ್ದಾರೆ. ಈಗ ಅವರು ಆಡಿದ ಅಷ್ಟು ಮಾತುಗಳು ಮತ್ತು ನಮ್ಮ ಗುರುರಾಜ್ ಅವರು ಹಮ್ಮಿಕೊಂಡಿರುವ ಈ ಹೋರಾಟ ಎಲ್ಲವೂ ಆ, ಸಂದರ್ಭಕ್ಕೆ ಬೇಕಾದಂಥ ಹೋರಾಟ ಇದು. ಇವತ್ತು ನಾವು ಕೈಗೆತ್ತಿಕೊಳ್ಳಲೇಬೇಕಾಗಿರುವಂಥ ಹೋರಾಟ. ನಾವು ಎಲ್ಲಿದ್ದೀವಿ ಇವತ್ತು? ಸ್ವಯಂ ಇಚ್ಛೆಯಿಂದ ರಾಜತ್ವದ ಕಾಲ ಮುಗೀತು, ಪ್ರಭುಗಳ ದರ್ಬಾರ್ ಇನ್ನು ಇಲ್ಲ, ಇನ್ನೇನಿದ್ರು ಜನಗಳ ಕಾಲ ಅಂತ ನಿರ್ಧಾರ ಮಾಡಿ ನೇರವಾಗಿ ಈ ರಾಷ್ಟ್ರಕ್ಕೆ ತಮ್ಮ ಅರಮನೆಯ ಎಲ್ಲ ಅಧಿಕಾರವನ್ನ ರಾಷ್ಟ್ರಕ್ಕೆ ಕೊಟ್ಟ ಒಂದು ರಾಜರ ಕಟ್ಟಿದ ಗಡಿಯಾರದ ಕೆಳಗಡೆ ನಿಂತಿದ್ದೀವಿ ನಾವು ಇವತ್ತಿಲ್ಲಿ. ಅವರೇ ಹಾಕಿಕೊಟ್ಟ ಅಡಿಪಾಯ ಇದು. ಇಡೀ ಭಾರತದಲ್ಲಿ ಯಾವ ರಾಜರು ಕೊಡದೇ ಇರೋದಕ್ಕಿಂತ ಮುಂಚೆ ನಮ್ಮ ರಾಜರುಗಳು ಇದು ಪ್ರಜೆಗಳ ಕಾಲ, ಇನ್ನೇನಿದ್ರು ಅವರಿಂದ ರಾಜ್ಯ ನಡಿಬೇಕು ಅಂತ ಈ ಮೈಸೂರು ಸಂಸ್ಥಾನದ ಅಧಿಕಾರವನ್ನ ಸಂವಿಧಾನಕ್ಕೆ ಕೊಟ್ಟಿದ್ದಾರೆ. ಅಂಥ ಜಾಗದಲ್ಲಿ ನಿಂತು again we are fighting for the ಸಂವಿಧಾನ ಅಲ್ವಾ? ಇದರ ಹೆಸರೇ ಪ್ರಜಾಪ್ರಭುತ್ವ ಅನ್ನೋದು. ಯಾಕೆಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಜಗತ್ತಿನ ಎಲ್ಲ ವ್ಯವಸ್ಥೆಗಳಲ್ಲಿ ಶ್ರೇಷ್ಠ ಅಂತಲ್ಲ, ಎಲ್ಲ ವ್ಯವಸ್ಥೆಗಳಲ್ಲಿ ಇದ್ದಿದ್ರಲ್ಲಿ ಬೆಸ್ಟ್ ಅದು. ಯಾಕೆ ಅದನ್ನ ಕಾಯ್ಕೊಳ್ಬೇಕು ನಾವು. ಇದನ್ನ ಪಾಲಿ ಭಾಷೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ ರಕ್ಕೋ ರಕ್ಕತಿ ಸಂವಿಧಾನ ಅಂದ್ರೆ ನಮ್ಮ ಹಳೆಯ ಸ್ಲೋಗನ್ ಇದೆ, ಧರ್ಮೋ ರಕ್ಷತಿ ರಕ್ಷಿತ ಅಂತ. ಅದನ್ನ ಪಾಲಿ ಭಾಷೆಯಲ್ಲಿ ರಕ್ಕೋ ರಕ್ಕತಿ ಸಂವಿಧಾನ, ಸಂವಿಧಾನ ಅಲ್ಲಿದೆ, ಅದು ನಮ್ಮನ್ನು ಕಾಪಾಡುತ್ತೆ ಅಂತ ಸುಮ್ಮನೆ ಕೂತ್ರೆ ಅದು ನಮ್ಮನ್ನು ಕಾಪಾಡಲ್ಲ. ನಾವು ಅದನ್ನು ಕಾಪಾಡ್ಕೊಳ್ಬೇಕು. ನಮ್ಮ ಬಂಜಗೆರೆಯವರು ಒಂದು ಒಳ್ಳೆ ಮಾತು ಹೇಳಿದ್ದಾರೆ. ಏನು ಸಂವಿಧಾನ ಅಂದ್ರೆ, is that a book of rules? No. ಸಂವಿಧಾನ ಇರೋದು ನಿರ್ಬಂಧಿಸೋದಕ್ಕಲ್ಲ, ನಿರ್ಮಿಸೋದಕ್ಕೆ ಅಂತ ಹೇಳಿದ್ದಾರೆ ಅಲ್ವಾ ಸರ್? ಸಂವಿಧಾನ ಇರೋದು ನಮ್ಮನ್ನ ನಿರ್ಮಿಸೋದಕ್ಕೆ, ರೆಸ್ಟ್ರಿಕ್ಟ್ ಮಾಡೋದಕ್ಕಲ್ಲ. ಅಂತ ಸಂವಿಧಾನವನ್ನ ನಾವು ಕಾಪಾಡಿಕೊಳ್ಳಬೇಕು. ಗುರುರಾಜ್ ನಡೆದ ಘಟನೆ ಹೇಳಿದ್ದಾರೆ. ಈಗ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅದನ್ನ ಜಯಪ್ರಕಾಶ್ ಹೇಳಿದ್ದಾರೆ. ನನಗೆ ಸಂಗೀತಗಾರನಾಗಿ ನೋಡ್ತಾ ಇದ್ದೀನಿ. ನಾನು ಎಲ್ಲೋ ಹಾಡು ಮಾಡಿಕೊಂಡು ಹಾಡು ಬರ್ಕೊಂಡು ದೇಸಿ ಸ್ಕೂಲ್ ನಡ್ಸ್ಕೊಂಡು ಸುಮ್ಮನೆ ಇದ್ದೆ. ನನಗೂ ಶ್ರೀಮಾನ್ ಸಿದ್ದರಾಮಯ್ಯನವರೆಗೂ ಯಾವುದೇ ಸ್ನೇಹ ಇಲ್ಲ, ಯಾವುದೇ ಸಂಬಂಧ ಇಲ್ಲ, ಯಾವುದೇ ಸಲಿಗೆ ಇಲ್ಲ. ನಾನು ಅವರಿದ್ದಷ್ಟು ಕಾಲದಲ್ಲಿ ಯಾವತ್ತೂ ಯಾವುದಕ್ಕೂ ಅವ್ರ ಬಳಿ ಹೋಗಿಲ್ಲ. ಅಂಥ ಸಿದ್ದರಾಮಯ್ಯನವರು ಇಂಥ ಹಂಸಲೇಖನಿಗೆ ನೀವು ದಸರಾ ಉದ್ಘಾಟನೆ ಮಾಡಿ ಅಂತ ಯಾಕೆ ಹೇಳ್ತಾರೆ? ಯಾಕೆ ಹೇಳ್ತಾರೆ?
ಅಂದ್ರೆ ಸಿದ್ದರಾಮಯ್ಯನವರು ಆಡಳಿತ ಮಾಡ್ತಾ ರಾಜ್ಯದಲ್ಲಿ ಏನೇನು ನಡೀತಿದೆ ಎಲ್ಲವನ್ನು ನೋಡ್ತಾ, ಯಾವುದಕ್ಕೆ ಯಾವ ಔಷಧಿ ಕೊಡಬೇಕು ಅಂತ ಚಿಂತೆ ಮಾಡ್ತಾ, ನನ್ನ ತಪ್ಪು ಮಾತೋ ಅಥವಾ ದುಡುಕಿ ಆಡಿದ ಮಾತೋ ಯಾವುದರಿಂದಲೋ ಒಂದು ಸಣ್ಣ ವಿವಾದ ಬಂತು. ಅಟ್ಟನ್ನು ಅವರು ಅರ್ಥ ಮಾಡಿಕೊಂಡು ಈ ವ್ಯಕ್ತಿಗೆ ಯಾವ ಸ್ಥಾನಕ್ಕೆ ಕಳಿಸಿದ್ರೆ ಸರೋಗುತ್ತೆ ಅಂತ ನೀವು ಉದ್ಘಾಟನೆ ಮಾಡಿ ಅಂತ ನನ್ನನ್ನು ಕಳಿಸಿದ್ರು. ಅಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಆದ್ಮೇಲೆ, ಸಮಾರೋಪ ಆದ್ಮೇಲೆ ಇದುವರೆಗೂ ನಾನು ಪರ್ಸನಲ್ ಆಗಿ ಭೇಟಿಯಾಗಿಲ್ಲ. ಯಾಕೆಂದ್ರೆ ಅವರು ತಮ್ಮ ಹೃದಯದಿಂದ ಆದೇಶಿಸಿದ್ರು, ನಾನು ನನ್ನ ಹೃದಯಪೂರ್ವಕವಾಗಿ ಆ ಕರ್ತವ್ಯವನ್ನು ಮಾಡಿದ್ದೇನೆ ಅಷ್ಟೇ. ನನಗೆ ಸರ್ಕಾರ, ಪಕ್ಷ, ಅಧಿಕಾರ ಇವ್ಯಾವುದೂ ಬೇಕಾಗಿಲ್ಲದೆ ಇರೋದ್ರಿಂದ ನಾನಲ್ಲಿ ಹೋಗಿಲ್ಲ. ಆದರೆ ಇವತ್ತು ಅಂತಹ ಸಹೃದಯ, ಅಂತಹ ಸಶಕ್ತ ನಾಯಕ ಇವತ್ತು ಸಣ್ಣ ಪುಟ್ಟ ಕೆಲಸಕ್ಕೆ ಬಾರದವರೆಲ್ಲ ಮಾತಾಡಂಗಾಯ್ತಲ್ಲ, ಏನಿದು ಅಂತ ನೋಡಿದ್ರೆ ಆಮೇಲೆ ಗೊತ್ತಾಯ್ತು ನನಗೆ, ಇವರು ಹೇಳಿದ ಆ ಹುದ್ದೆ ಏನು ಹುದ್ದೆ ಸರ್ ಅದು? ಆ ರಾಜ್ಯಪ ರಾಜ್ಯಪಾಲ ಅಂತೆ. ನನಗೆ ಅದು ರಾಜ್ಯಪಾಲ ಅಂತ ಅನ್ಸೋದೇ ಇಲ್ಲ, ಅದು ಕೇಂದ್ರ ಪಾಲ ಅಂತ ಹೆಸರಿಟ್ರೆ ಚೆನ್ನಾಗಿರುತ್ತೆ. ನಮಗೆ ಈ ಪಾಲ ಬೇಡ, ಕೇಂದ್ರ ಪಾಲ ಬೇಡ, ನಮಗೆ ಬೇಕಾಗಿರೋದು ಸಂವಿಧಾನದಲ್ಲಿ ಆ ಪಾಲ ಬೇಕು ಅಲ್ವಾ? ಈ ಕೇಂದ್ರ ಪಾಲನ್ನ ನಾವು ಏನ್ ಮಾಡೋದು ಇಟ್ಕೊಂಡಿರ್ಲಿ? ಆ ನಿಮಗೆ ಗೊತ್ತಿಲ್ಲ, ಹತ್ತು ವರ್ಷದಿಂದ ತುಂಬಾ ಹೊತ್ತಿದೆ ಅಹೋರಾತ್ರಿ ಮಾತು ಆಡ್ತೀನಿ, ಪರವಾಗಿಲ್ಲ ಪರವಾಗಿಲ್ಲ. ಒಂದು ಹತ್ತು ಹನ್ನೆರಡು ವರ್ಷದಿಂದ ನಮಗೆ ವಾಸನೆ ಹೊಡಿತಾ ಇತ್ತು, ಯಾವುದು ಈ ಬಿಜೆಪಿ ಸರ್ಕಾರ ಇನ್ನೇನು ಬರ್ತಾ ಇದೆ, ನಮ್ಮ ಮತದಾರರ ಬಾಯಿಗೆ ಇವರು ಕೈ ಹಾಕ್ತಾವ್ರೆ ಅಂತ ಗೊತ್ತಿರೋದು. ನಾವು ಕಾರಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ಈ ಟ್ಯಾಂಕರ್ಗಳಿರ್ತಾವಲ್ಲ, ಪೆಟ್ರೋಲ್ ಡೀಸೆಲ್ ಆಯಿಲ್ ಟ್ಯಾಂಕರ್ಗಳು ರೋಡಲ್ಲಿ ಹೋಗ್ತಾ ಇರ್ತವೆ ಅಲ್ವಾ? ನಮ್ಮನ್ನ ಕ್ರಾಸ್ ಮಾಡ್ಕೊಂಡು ಹಿಂಗೆ ಹೋದಾಗ ನೋಡಿದ್ರೆ ಆ ಹಿಂದೆ ಹೈಲಿ ಇನ್ಫ್ಲೇಮಬಲ್ ಅಂತ ಬರ್ತಿರೋರು. ಏನು ಹೈಲಿ ಇನ್ಫ್ಲೇಮಬಲ್? ನಾನು ನೋಡೋದು ಹೌದಲ್ಲ, ಅದ್ರ ಕೆಳಗಡೆ ಒಂದು ಕಮಲದ ಹೂವ ಇರೋದು.
ನಾನು ಹೇಳ್ದೆ, ನೋಡು, ಹೈಲಿ ಇನ್ಫ್ಲೇಮಬಲ್ ನಮ್ಮನ್ನ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದೆ. ಒಂದಲ್ಲ ಒಂದ್ ದಿವಸ ಈ ಹೂವ ಹೈಲಿ ಇನ್ಫ್ಲೇಮಬಲ್, ಇದು ಭವಿಷ್ಯ. ಹಾಗೆ ಪಾಪ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಹೈಲಿ ಇನ್ಫ್ಲೇಮಬಲ್ ಅಂತ ಹಾಕೊಂಡು ಅಲ್ಲಿ ಆ ಹೂವ ಮುದ್ರೆ ಬಿದ್ದಿತ್ತು. ನೀವು ನಂಬಲ್ಲ, ಮೊದಲನೇ ಸರಿ ಈ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಎಲ್ಲ ಟ್ಯಾಂಕರ್ಗಳ ಮೇಲೆ ಈ ಹೂವು ಅಳಿಸ್ಬಿಟ್ರು. ಇವತ್ತು ನೋಡಿ ಎಲ್ಲೂ ಆ ಹೂವು ಕಾಣಲ್ಲ. ಆ ಹೂವು ಮೊನ್ನೆ ಕಾರ್ಟೂನಲ್ಲಿ ನೋಡಿದೆ, ಯಾರು ಚೆನ್ನಾಗಿ ಹಾಕಿ ತಾವರೆ ಚಂದ ಅಂತ ಹಾಕಿದರು. ಇಲ್ಲಿ ಬಂದ್ಬಿಟ್ಟಿದೆ ಅದು, ಆ ಹೂವು ಅಲ್ಲಿ ಮಾಯಾಗಿ ಇಲ್ಲಿ ಬಂದ್ಬಿಟ್ಟಿದೆ. ಅವರು ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅದೆಲ್ಲ ನಿಮ್ಗೆ ಗೊತ್ತಿದೆ. ನನಗೇನು ಅನಿಸುತ್ತೆ ಅಂದ್ರೆ, ಒಬ್ಬ ಅಮಿತಾಬ್ ಬಚ್ಚನ್, ಸುಮ್ಮನೆ ಒಬ್ಬ ಅಮಿತಾಬ್ ಬಚ್ಚನ್ ಅವನ ವೃತ್ತಿಯಲ್ಲಿ, ಅವನ ನಟನೆಯಲ್ಲಿ ಒಂದು ಸಣ್ಣ ಕಳಂಕ ಇಲ್ಲದೆ ಐದು ದಶಕಗಳ ಕಾಲ ಈ ಭಾರತಕ್ಕೆ ಒಬ್ಬ ಸಾಂಸ್ಕೃತಿಕ ರಾಯಭಾರಿ ಆಗಿದ್ದಾನೆ ಅಲ್ವಾ? ಅವನು ಒಂದೇ ದಿವಸ ಆಗ್ಬಿಟ್ನ? ಇಲ್ಲ ಅಲ್ಲ, ಐದು ದಶಕಗಳ ಕಾಲ ಆ ವ್ಯಕ್ತಿತ್ವ ಬೆಳೆದು ಬಂದು ಬಂದು ನಮ್ಮ ನಾಡಿನ ಆಸ್ತಿಯಾಗಿದೆ. ಅದೇ ತರ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರು ನಾಲ್ಕು ದಶಕಗಳ ಕಾಲ ವಿನಯವಾಗಿ ವಿಧೇಯತೆಯಿಂದ ಎಲ್ಲ ಪ್ರತಿಭೆಯನ್ನು ಪ್ರದರ್ಶಿಸಿ ಎಲ್ಲರನ್ನು ಗೌರವಿಸುತ್ತಾ ಎಲ್ಲ ಪುರಾಣಗಳಲ್ಲೂ ಕಾಣಿಸ್ಕೊಳ್ತಾ ತಮ್ಮ ವ್ಯಕ್ತಿತ್ವವನ್ನು ಕನ್ನಡದ ಮುಖಾಂತರ ಹೀಗೆ ಎತ್ತಿ ಕನ್ನಡ ಅಂದ್ರೆ ರಾಜ್ಕುಮಾರ್ ಅನ್ನುವ ಮಟ್ಟಕ್ಕೆ ಬಂದಿದ್ದು ಎಷ್ಟು ವರ್ಷ ಆದ್ಮೇಲೆ? ನಾಲ್ಕು ದಶಕ ಆದ್ಮೇಲೆ. ಅದೇ ರೀತಿ ಕುವೆಂಪು ಅವರು, ಕುವೆಂಪು ಅವರು ಹುಟ್ಟಿನಿಂದ ಸಾಹುಕಾರರು, ಅವ್ರಿಗೆ ಏನಾಗಬೇಕಿತ್ತು ಬಡವರು ಕುರಿತು. ಆದ್ರೆ ಐದು ದಶಕಗಳ ಕಾಲ ಈ ಭಾರತದ ಸಾಂಸ್ಕೃತಿಕ ಮತ್ತು ವೈದಿಕ ಚಹರೆಗಳಿಗೆ ಉತ್ತರ ಕೊಡ್ತಾ ಕೊಡ್ತಾ ಒಂದು ಮಹಾಕಾವ್ಯದ ಮುಖಾಂತರ ಉತ್ತರ ಕೊಟ್ಟರು. ಅಷ್ಟು ದೊಡ್ಡ ವ್ಯಕ್ತಿತ್ವ ಐದು ದಶಕಗಳ ಕಾಲ ಇಡಿಸ್ತು. ನಾನು ಹೇಳೋದು, ಒಂದು ನಾಡಿಗೆ ಒಂದು ಅಸ್ಮಿತೆ ಹುಟ್ಟೋದು ಯಾವಾಗ? ದೇವರಾಜ ಅರಸವರು. ದೇವರಾಜ ಅರಸವರು ಅವ್ರಿಗೆ ಏನ್ ಬೇಕಾಗಿತ್ತು? ನಾಲ್ಕು ದಶಕಗಳ ಕಾಲ ಹೋರಾಡಿ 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 ಕರ್ನಾಟಕಕ್ಕೆ, ಕರ್ನಾಟಕ ಏಕೀಕರಣಕ್ಕೆ ಗೌರವ ಎಲ್ಲವನ್ನು ಕೊಟ್ಟಂತ ಒಂದು ವ್ಯಕ್ತಿತ್ವ. ಅಂದ್ರೆ ಒಂದು ರಾಷ್ಟ್ರಕ್ಕೆ, ಒಂದು ರಾಜ್ಯಕ್ಕೆ ಈ ರೀತಿಯ ಗುರುತುಗಳು ಒಂದು ದಿವಸದಲ್ಲಿ ಸಿಗಲ್ಲ. ಹಾಗೆ ಶ್ರೀಮಾನ್ ಸಿದ್ದರಾಮಯ್ಯನವರು ಅವರು ನಿನ್ನೆ ಮೊನ್ನೆ ಉಟ್ಕೊಂಡ್ರು ಪುಡಾರಿ ರಾಜಕಾರಣಿ ಅಲ್ಲ ಅವರು. ಅಷ್ಟು ಇಷ್ಟು ಕಾಸು ತಿನ್ಬಿಟ್ಟು ಮನೆ ಸೇರ್ಕೊಂಬಿಡೋಣ ಅನ್ನುವ ಜಾತಿಯವರಲ್ಲ ಅವರು. ಅವರು ಬಡವರ ಪರವಾಗಿ ದನಿ ಎತ್ತಿ ಕನ್ನಡ ನನ್ನ ಉಸಿರು ಅಂತ ಬಂದಂತ ದೊಡ್ಡ ರಾಜಕಾರಣಿಯವರು. ಅವರು ನಲವತ್ತು ವರ್ಷಗಳ ಕಾಲ ಹೀಗೆಯೇ ಬೆಳೆದು ಬಂದು ನಮ್ಮ ಗುರುತಾಗಿದ್ದಾರೆ. ಅಂಥವರನ್ನ ನೀವು ಕೆಳಗಿಳಿಸ್ತೀರಾ ಅನ್ಕೊಳ್ಳಿ ಅಕಸ್ಮಾತ್, ಯಾರು ಪರ್ಯಾಯ? ಇಷ್ಟು ತೂಕದ ವ್ಯಕ್ತಿ ಇನ್ನೊಬ್ಬರ ಕರ್ನಾಟಕದ ಎಲ್ಲಿದ್ದಾರೆ ತೋರಿಸಿ, ಸಾಧ್ಯನಾ? Never, never. Okay ಇರಪ್ಪ. ಯಾಕೆಂದ್ರೆ ಕರ್ನಾಟಕವನ್ನು ನೋಡ್ತಾ ಇದ್ದೀನಿ ನಾನು. ಕರ್ನಾಟಕ ಯಾರ್ದು? ಬಸವಣ್ಣಂದು ಕರ್ನಾಟಕ. ಈ ಕರ್ನಾಟಕ ಪ್ರಜಾಪ್ರಭುತ್ವದ ಗೌರವವನ್ನ ಜಗತ್ತಿಗೆ ತಿಳಿಸಿಕೊಟ್ಟಂತ ಬಸವಣ್ಣ ಕಟ್ಟಿದ ಕರ್ನಾಟಕ ಇದು. ಈ ಬಸವಣ್ಣ ಇವತ್ತು ಜನವಾರ ಹಾಕೊಂಡು ದಾಡಿ ಬಿಟ್ಕೊಂಡು ವಚನ ದರ್ಶನ ಅಂತ ವಿಕೃತ ಮಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಕೂತ್ಕೊಂಡು ನೋಡೋದ ಇದನ್ನ? ಸಾಧ್ಯವ ಇದನ್ನ? ಅಧಿಕಾರಕ್ಕೋಸ್ಕರ ಬಸವನನ್ನ ಈಗಾಗಲೇ ಮುಕ್ತಾ ಇದ್ದಾರೆ. ಇದನ್ನ ನೋಡಬೇಕು ನಾವು. ಇದಕ್ಕೆ ಹೋರಾಟ. ಈ ಹೋರಾಟಕ್ಕೆ ನಮಗೆ ಬಲ ಕೊಡೋದು ಏಕೈಕ ವಸ್ತು ಸಂವಿಧಾನ. ಸಂವಿಧಾನ. ಮೊನ್ನೆ ನ್ಯೂಸ್ ಓದ್ತಾ ಇದ್ದೆ, ನಮ್ಮ ಕೇಂದ್ರ ಪಾಲರಿಗೆ ಝೆಡ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಲ್ವಾ? ಝೆಡ್ ಸೆಕ್ಯೂರಿಟಿ ಕೇಂದ್ರ ಪಾಲರಿಗೆ ಯಾಕೆ? ಎ ಟು ಝೆಡ್ ಸೆಕ್ಯೂರಿಟಿ ಸಂವಿಧಾನಕ್ಕೆ ಕೊಡ್ಬೇಕೀಗ ಅಲ್ವೇ? ಎ ಟು ಝೆಡ್ ಸೆಕ್ಯೂರಿಟಿ ಸಂವಿಧಾನಕ್ಕೆ. ಅದರ ಹತ್ರ ಬಂದ್ರೆ ಎಚ್ಚರಿಕೆ ಇರಬೇಕು. ಸೊ ಅದು ನಮ್ಮ ಕರ್ತವ್ಯ. ಈ ಹೋರಾಟ ಇಲ್ಲಿ ಶುರುವಾಗಿದೆ. ಗಡಿಯಾರದ ಕೆಳಗೆ ನಾಲ್ವಡಿ ಮತ್ತು ರಾಜ ಪರಂಪರೆ ಜನಕ್ಕೆ ಬಿಟ್ಟು ಕೊಟ್ಟ ಈ ದತ್ತಿಯಿಂದ ಶುರುವಾಗಿದೆ ಈ ಹೋರಾಟ. ಈ ಇಶ್ಯೂ ಮುಗಿಲಿ, ಈ ಇಶ್ಯೂ ಮುಗಿದ ಮೇಲೂ ಕಂಟಿನ್ಯೂ ಮಾಡಿ, ಯಾರು ಬೇಡ ಅಂತಾರೆ. ನಾವು ಆಕ್ಟಿವ್ ಆಗಿದ್ರೆ ಅವರು ಇನ್ಆಕ್ಟಿವ್ ಆಗ್ತಾರೆ, ನಾವು ಇನ್ಆಕ್ಟಿವ್ ಆದ್ರೆ ಅವ್ರು ಆಕ್ಟಿವ್ ಆಗ್ತಾರೆ ಅಷ್ಟೇ. ಅತ್ತೆ ಗಟ್ಟಿಯಾಗಿದ್ರೆ ಸೊಸೆ ಸುಮ್ಮನೆ ಇರ್ತಾಳೆ, ಸೊಸೆ ಇದ್ರೆ ಅತ್ತೆ ಸುಮ್ಮನೆ ಆಗ್ತಾಳೆ. Very simple. In due course ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದು ಇಲ್ಲಿವರೆಗೂ ಒಂದು ವ್ಯವಸ್ಥೆ. ಇನ್ ಡ್ಯೂ ಕೋರ್ಸ್ ಅವರು ಬಹುಮತವನ್ನು ಪಡೆದು ಬಂದ್ರೆ ಅವರು ದೇಶವನ್ನು ಆಳ್ತಾರೆ, ಮತ್ತೆ ನೀವು ಹೋರಾಡಿ ಬಹುಮತವನ್ನು ಪಡೆದ್ರೆ ನೀವು ಆಳ್ತೀರಿ. ಇದು ಇಬ್ಬರಿಗೂ ಸಲ್ಲುವ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಅವರು ಆಳಿದ್ರು, ಆಳ್ಲಿ, ಬೇಡ ಅಂತ ಹೇಳಲ್ಲ. ಅವರೇನು ಆಳ್ಬಾರ್ದ?
ಈ ದೇಶಕ್ಕೆ ಶಾಸ್ತ್ರಗಳು ಕೊಟ್ಟಿದ್ದಾರೆ, ವೇದಗಳು ಕೊಟ್ಟಿದ್ದಾರೆ, ಉಪನಿಷತ್ತುಗಳು ಕೊಟ್ಟಿದ್ದಾರೆ, ಎರಡು ಮಹಾಕಾವ್ಯ ಕೊಟ್ಟಿದ್ದಾರೆ, ಜೊತೆಯಲ್ಲಿ ಹಾಳಾದ ವರ್ಣಾಶ್ರಮಗಳನ್ನು ಕೊಟ್ಟಿದ್ದಾರೆ. ಇರ್ಲಿ, ಅದನ್ನ ತಿದ್ದೋದೇ ನಮ್ಮ ಕೆಲಸ. ಈಗ ಅವ್ರು ಆಳ್ತಾ ಇದ್ದಾರೆ. ಅವ್ರು ಚೆನ್ನಾಗಿ ಆಳಿದಿದ್ರೆ ನಾವೆಲ್ಲ ಓಟ್ ಹಾಕ್ತಿದ್ವಿ. ಆದ್ರೆ ಅವರು ಆಳ್ತಿಲ್ಲ, ಅವರು ಬೇರೇನೋ ಮಾಡ್ತಿದ್ದಾರೆ. ಎಲ್ಲ ಒಳಗಿನ ಈ ಹುನ್ನಾರಗಳನ್ನು ಅರ್ಥ ಮಾಡಿಕೊಂಡು ಕರ್ನಾಟಕ ನಮ್ಮ ಇಂಡಿಯಾ, ಕರ್ನಾಟಕ ಅನ್ನೋದು ನಮ್ಮ ಇಂಡಿಯಾ. ಈ ಕರ್ನಾಟಕ ಅನ್ನೋ ಇಂಡಿಯಾದ ಸ್ಪೈನಲ್ ಕಾರ್ಡ್ ಅಂದ್ರೆ ಮೆದುಳು ಬಳ್ಳಿ ಯಾವುದು? ಕನ್ನಡ ಭಾಷೆ. ಈ ಕರ್ನಾಟಕ ಅನ್ನೋ ಇಂಡಿಯಾದ ಸ್ಪೈನಲ್ ಕಾರ್ಡ್ ಕನ್ನಡ ಭಾಷೆ. ಈ ಕನ್ನಡವನ್ನು ಕಾಪಾಡಿಕೊಳ್ತಾ ಪ್ರಜಾಪ್ರಭುತ್ವವನ್ನು ರಕ್ಷಿಸೋದಕ್ಕೆ ಸಂವಿಧಾನಕ್ಕೆ ಎ ಟು ಝೆಡ್ ಸೆಕ್ಯೂರಿಟಿ ಕೊಡ್ತಾ ನಾವು ದಿನ ಎಚ್ಚರಿಕೆಯಿಂದ ಇರೋಣ. ಇದನ್ನು ಬುದ್ಧ ಏನ್ ಹೇಳ್ತಾನೆ ಅಂದ್ರೆ, ಮೈ ಮರೆತ ಎಚ್ಚರ ಅಂತ. ಅಂದ್ರೆ ಧ್ಯಾನದಲ್ಲಿ ಮೈ ಮರಿ, ಆದ್ರೆ ಎಚ್ಚರದಲ್ಲಿರು. ಆದ್ದರಿಂದ ನಮ್ಮ ಎಚ್ಚರವೇ ನಮ್ಮ ಬದುಕು, ನಮ್ಮ ಎಚ್ಚರವೇ ನಮ್ಮ ಸ್ವಾತಂತ್ರ್ಯ, ನಮ್ಮ ಎಚ್ಚರವೇ ನಮ್ಮ ಪ್ರಜಾಪ್ರಭುತ್ವ. ಎಲ್ರಿಗೂ ನಮಸ್ಕಾರ. Thank you.
ರಾಜ್ಯಪಾಲರ ಅಲ್ಲ, ಕೇಂದ್ರ ಪಾಲರ ಈ ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಖಂಡಿಸಿ ನಡೀತಾ ಇರುವಂತ ಇಪ್ಪತ್ನಾಲ್ಕು ಗಂಟೆಗಳ ಈ ಧರಣಿ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಬಂದು ಮಾತನಾಡಿದಂತಹ ಸಾಹಿತಿಗಳು ಹಾಗೂ ನಾಡಿನ ಸಾಕ್ಷಿ ಪ್ರಜ್ಞೆ ಡಾಕ್ಟರ್ ಹಂಸಲೇಖ ಅವರಿಗೆ ಧನ್ಯವಾದಗಳು.